Rama Rama Mukunda Madhava Rama Sadguru Keshava Rama Dasharatha Tanaya Deva Rama Srinarayana Rama Rama Mukunda.
ದೇಶಾಂತರ ವಸ್ತುಜ್ಞಾನ. ನೋಡಪ್ಪ, ಈ ಎಲ್ಲ ದೇಶ ಈ ನಮ್ಮ ವಿಶ್ವದಲ್ಲಿ ಏನಿದೆ ಎಲ್ಲ ಏನೇನಿದೆ ಅಂತ ಎಲ್ಲ ಗೊತ್ತವರಿಗೆ. ನೀನೇನು ಹೇಳಬೇಕಾಗಿಲ್ಲ ಅವರಿಗೆ. ನಿನಗೆ ಈ ಊರಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ನಿನಗೆ ಈ ಊರಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಎಷ್ಟು ಜನ ಒಳ್ಳೆಯವರಿದ್ದಾರೆ, ಎಷ್ಟು ಜನ ಕೆಟ್ಟವರಿದ್ದಾರೆ, ಅವ್ರ ಮನಸ್ಸು ಯಾರಾದರೂ ನಿಮಗೆ ಯಾರಾದರೂ ಒಬ್ರು ಒಬ್ರು ಹೇಳ್ಬಿಟ್ಲಿ ನೋಡೋಣ. ಇಡೀ ವಿಶ್ವದಲ್ಲಿ ಯಾರ್ಯಾರು ಏನೇನು ಅಂತ ಎಲ್ಲ ಗೊತ್ತಿದೆ ಅವರಿಗೆ. ಅಂಥವರು ಸದ್ಗುರುಗಳು, ಅಂಥವ್ರು ತಾತಯ್ಯನವರು. ಎಲ್ಲ ಲೋಕಗಳ ಜ್ಞಾನ. ಅಪ್ಪ, ಈ ಬ್ರಹ್ಮಾಂಡದಲ್ಲಿ ಇಂಥ ಲೋಕಗಳು ಸಾವಿರಾರು ಇದ್ದಾವೆ. ತಾತಯ್ಯನವ್ರ ಮಾತು ಹೇಳ್ಬಿಡ್ತಾರೆ, ಎಲ್ಲ ಬ್ರಹ್ಮಾಂಡದಲ್ಲಿ ಎಷ್ಟು ಬ್ರಹ್ಮಾಂಡಗಳಿದ್ದಾವೋ ಈ ಎಲ್ಲ ಬ್ರಹ್ಮಾಂಡದಲ್ಲಿ ಈ ಬ್ರಹ್ಮಾಂಡದಲ್ಲಿ ಈ ಬ್ರಹ್ಮಾಂಡದಲ್ಲಿ ಅನಂತ ಕೋಟಿ ಜೀವರಾಶಿಗಳು ಇವೆ. ಅದರಲ್ಲಿ ಮಾನವ ಜನ್ಮ ಮಹಾಶ್ರೇಷ್ಠ ಅಂದ್ಬಿಟ್ರು. ಅಂದರೆ ಈ ಬ್ರಹ್ಮಾಂಡದಲ್ಲಿ ಬೇಕಾದಷ್ಟು ಲೋಕಗಳಿದ್ದಾವೆ. ನೀನೇನು ತಿಳ್ಕೊಂಡಿದ್ಯಾ, ಈ ಮಾನವ ಜನ್ಮ ಬರೀ ಇಲ್ಲೇ ಇಲ್ಲಿ ಮಾತ್ರ ಇದೆ, ನಾನು ಮಾತ್ರ ಶ್ರೇಷ್ಠ ಅಂತ ತಿಳ್ಕೊಂಡಿದ್ಯಾ? ಅಲ್ಲ, ಇಂಥ ಮಾನವ ಜನ್ಮ ಬೇಕಾದಷ್ಟು ಇದೆಯಪ್ಪ, ಅದು ಮಾನವ ಜನ್ಮ ಮಹಾಶ್ರೇಷ್ಠ. ನೀನು ಒಬ್ಬನು, ನೀನು ಒಬ್ಬನೇ ತಿಳ್ಕೊಬೇಡ. ಇಂಥ ಈ ಒಂದು ಸೂರ್ಯಮಂಡಲ ನೂರಾರು ಇದ್ದಾವೆ ನಮ್ಮ ಬ್ರಹ್ಮಾಂಡದಲ್ಲಿ. ಸೂರ್ಯಮಂಡಲ ಇಂಥ ನೂರಾರು ಇರುವಾಗ ಈ ನೂರಾರು ಕಡೆ ಇಂಥ ಇದು ಜ ಏನು ಮನುಷ್ಯನ ಜೀವ ಇದೆ, ಅರಿ ಮಾಡ್ಕೋ.